ನಿನ್ನೆ ನೇರವಾಗಿ ಅವ್ರು ಹೇಳ್ಬಿಟ್ರು, ಹೆಸರನ್ನು ಇಟ್ಟು Rayanna channamma Brigade ಹೆಸರನ್ನು ಇಟ್ಬಿಟ್ಟು ಪೂಜ್ಯ ಜಯಮೃತ್ಯುಂಜಯ ಸ್ವಾಮಿಗಳು ಹೇಳಿದ್ರು. ಅದನ್ನು ಲೆಕ್ಕದಲ್ಲಿ ಇಟ್ಕೊಂಡು ಏನ್ ಹೆಸರು ಇಡಬೇಕು ಅನ್ನೋದು ಅಲ್ಲಿ ಚರ್ಚೆ ಮಾಡಿ ತೀರ್ಮಾನ ತಗೊಳ್ಳೋಣ. ಮತ್ತು ಅವರ ಪೂಜ್ಯ ಜಗದ್ಗುರುಗಳು ಕೂಡ ಯಾರ್ಯಾರು ನಮ್ಮ ಸ್ವಾಮಿಗಳಿದ್ದಾರೆ, ಇವ್ರು ಬರಕ್ ಇಷ್ಟಪಡ್ತಾರೆ. ಮತ್ ಮತ್ ನಾನು ಹೇಳ್ತೀನಿ, ಬರೋದಕ್ಕೆ ಆಸಕ್ತಿ ಇರೋರು ಮಾತ್ರ ಕಾರ್ಯಕರ್ತರನ್ನು ಕರೀರಿ. ನಾನು ಆ ಮೀಟಿಂಗ್ ಹೋಗ್ಬಿಟ್ರೆ ನನ್ನ ಪಕ್ಷದಿಂದ ನನಗೆ ಏನ್ ಮಾಡ್ತಾರೋ, ಕಾಂಗ್ರೆಸ್ ಏನ್ ಮಾಡ್ತಾರೋ, JDS ಏನ್ ಮಾಡ್ತಾರೋ, ಬಿಜೆಪಿ ಏನ್ ಮಾಡ್ತಾರೋ, ಈ ರೀತಿ ಅಳಕಿರೋರಿಗೆ ಕರಿಬೇಡಿ. ಯಾರು ನಿಜಕ್ಕೂ ಇಲ್ಲ, ಇದು ಒಳ್ಳೆ ಕೆಲಸ ಮಾಡಕ್ ಹೊರಟಿದ್ದೀರಿ, ನನ್ಗೆ ಏನ್ ತೊಂದರೆ ಆಗಕ್ ಸಾಧ್ಯನೇ ಇಲ್ಲ, ನನ್ ಬಿಟ್ರೆ ನಮ್ ಕ್ಷೇತ್ರದಲ್ಲಿ ಆ MLA ಹೆಂಗೆ ಗೆಲ್ತಾರೋ ನಾನು ನೋಡ್ತೀನಿ, ಈ ಒಂದು ಲೆಕ್ಕದಲ್ಲಿ ಯಾರು ಗಟ್ಟಿ ಇದಾರೋ ಆ ಗಟ್ಟಿ ಕಾರ್ಯಕರ್ತರು ಕರೀರಿ. ಫೋನ್ ಮಾಡ್ತಾ ಇದ್ದಾರೆ, ಒಂದು ಸರಿಯಾದ ಸಂಘಟನೆ ಆಗ್ಬೇಕು. ಎಲ್ಲ ವರ್ಗಗಳಿಗೆ, ಬ್ರಾಹ್ಮಣರು, ಲಿಂಗಾಯತರು, ಒಕ್ಕಲಿಗರು, ಹಿಂದುಳಿದವರು, ದಲಿತರು, ಹೆಚ್ಚು ಕಡಿಮೆ ಇಡೀ ಹಿಂದೂ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ, ಇದಕ್ಕೆ ನ್ಯಾಯ ಕೊಡಬೇಕು ಅನ್ನೋ ಸಂಘಟನೆ ನೀವು ಮಾಡಬೇಕು ಅನ್ನೋಂಥ ಮಾತು ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಅದರಲ್ಲಿ ಕಾಂಗ್ರೆಸ್ ಮಿತ್ರರು ಕೂಡ ಸಾಕಷ್ಟು ಜನ ಇದ್ದಾರೆ, JDS ಮಿತ್ರರು ಇದ್ದಾರೆ, ಭಾರತೀಯ ಜನತಾ ಪಾರ್ಟಿಯವರು ಇದ್ದಾರೆ. ಇದರಲ್ಲಿ ಬ್ರಾಹ್ಮಣರು ಇದ್ದಾರೆ, ಲಿಂಗಾಯತರು ಇದ್ದಾರೆ, ಒಕ್ಕಲಿಗರಿದ್ದಾರೆ, ಹಿಂದುಳಿದವರು, ದಲಿತ ಸಮಾಜದವರು ಇದ್ದಾರೆ. ಜಾತಿ ಬಿಟ್ಟು ಪಕ್ಷ ಬಿಟ್ಟು ಎಲ್ಲರಲ್ಲೂ ಅಪೇಕ್ಷೆ ಒಂದು ಸರಿಯಾದ ಸಂಘಟನೆ ಆಗ್ಬೇಕು, ಸಮಾಜದ ಸುಧಾರಣೆ ಆಗ್ಬೇಕು. ನನಗೂ ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಗಜಾನನ ಮಿತ್ರ ಮಂಡಳಿ ಹುಬ್ಬಳ್ಳಿಯವರನ್ನು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿ ಕೊಡುವಂತ ಸಮಾರಂಭ ಆಯಿತು. ಅಲ್ಲೂ ಕೂಡ ಅನೇಕರು ಬಂದಿದ್ರು. ಬಂದವರು ಒಟ್ಟಿಗೆ ಊಟ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಇದನ್ನು ಮಾಡಬೇಕು ಅಂತ ಹೇಳಿದಾಗ ಅತಿ ಹೆಚ್ಚು ಜನ ಬಿಜಾಪುರ ಮತ್ತು ಬಾಗಲಕೋಟೆಯಲ್ಲಿ ಬಂದಿದ್ರು. ಆಯ್ತಪ್ಪ, ಸೇರೋಣ, ಚರ್ಚೆ ಮಾಡೋಣ, ಏನ್ ಮಾಡಬೇಕು ಅಂತ ತೀರ್ಮಾನ ತಗೋಣ. ವಿಶೇಷವಾಗಿ ಯಾವತ್ತೂ ಕೂಡ ಈ ಸಾಧು ಸಂತರ ಆಶೀರ್ವಾದ ನಮಗೆ ಬೇಕು, ಅವ್ರದ್ದು ಮಾತಾಡೋಣ ಅಂತ ಹೇಳ್ಕೊಂಡು ಚರ್ಚೆ ಆಯ್ತು. ನಾನು ಇಲ್ಲಿ ಕೇಳಕ್ಕೆ ಇಷ್ಟಪಡ್ತೇನೆ, ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆ ಬಿಟ್ಟು ಬೇರೆ ಇದ್ಯಾವ ತಾಲೂಕಿನ ಜಿಲ್ಲೆಯಿಂದ ಯಾರು ಬಂದಿದ್ರೆ ಕೈ ಎತ್ತಿ. ಜಾತಿ ಅಲ್ಲ, ಇಡೀ ಹಿಂದೂ ಸಮಾಜಕ್ಕೆ ಅನುಕೂಲ ಆಗ್ಬೇಕು. ಅದರಲ್ಲಿ ವಿಶೇಷವಾಗಿ ದಲಿತರಿಗೆ, ಹಿಂದುಳಿದವರಿಗೆ, ಎಲ್ಲಾ ಬಡವರಿಗೂ ನ್ಯಾಯ ಸಿಗ್ಬೇಕು. ಈ ದಿಕ್ಕಲ್ಲಿ ಈ ಸಂಘಟನೆ. ಹೀಗಾಗಿ ನಿಮ್ದೆಲ್ಲ ಅಭಿಪ್ರಾಯಗಳಾಗಿರೋದ್ರಿಂದ ಒಂದು ಸಭೆಯನ್ನ ಅಕ್ಟೋಬರ್ ತಿಂಗಳಲ್ಲಿ ಬಾಗಲಕೋಟೆಯಲ್ಲಿ ಸೇರೋಣ. ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲಸ ಯಾರು ಮಾಡಕ್ಕೆ ಇಷ್ಟಪಡ್ತಿದ್ದಾರೆ, ನಿಮ್ಮ ಸ್ನೇಹಿತರು ಇದ್ದಾರೆ, ಅವರಷ್ಟು ಜನಕ್ಕೂ ಕೂಡ ಸುದ್ದಿ ಕೊಡೋಣ. ಒಂದು ಸಮುದಾಯ ಭವನದಲ್ಲಿ ಮಂಚ ಸೇರೋಣ. ನಿನ್ನೆ ನೇರವಾಗಿ ಅವ್ರು ಹೇಳ್ಬಿಟ್ರು, ಹೆಸರನ್ನು ಇಟ್ಟು Rayanna Channamma Brigade ಹೆಸರನ್ನು ಇಟ್ಬಿಟ್ಟು ಪೂಜ್ಯ ಜಯಮೃತ್ಯುಂಜಯ ಸ್ವಾಮಿಗಳು ಹೇಳಿದ್ರು. ಅದನ್ನು ಲೆಕ್ಕದಲ್ಲಿ ಇಟ್ಕೊಂಡು ಏನ್ ಹೆಸರಿಡಬೇಕು ಅನ್ನೋದು ಅಲ್ಲಿ ಚರ್ಚೆ ಮಾಡಿ ತೀರ್ಮಾನ ತಗೊಳ್ಳೋಣ. ಮತ್ತು ಅವರ ಪೂಜ್ಯ ಜಗದ್ಗುರುಗಳು ಕೂಡ ಯಾರ್ಯಾರು ನಮ್ಮ ಸ್ವಾಮಿಗಳಿದ್ದಾರೆ, ಇವ್ರು ಬರಕ್ ಇಷ್ಟಪಡ್ತಾರೆ. ಮತ್ ಮತ್ ನಾನು ಹೇಳ್ತೀನಿ, ಬರೋದಕ್ಕೆ ಆಸಕ್ತಿ ಇರೋರು ಮಾತ್ರ ಕಾರ್ಯಕರ್ತರನ್ನು ಕರೀರಿ. ನಾನು ಆ ಮೀಟಿಂಗ್ ಹೋಗ್ಬಿಟ್ರೆ ನನ್ನ ಪಕ್ಷದಿಂದ ನನಗೆ ಏನ್ ಮಾಡ್ತಾರೋ, ಕಾಂಗ್ರೆಸ್ ಏನ್ ಮಾಡ್ತಾರೋ, JDS ಏನ್ ಮಾಡ್ತಾರೋ, BJP ಏನ್ ಮಾಡ್ತಾರೋ, ಈ ರೀತಿ ಅಳಕಿರೋರಿಗೆ ಕರಿಬೇಡಿ. ಯಾರು ನಿಜಕ್ಕೂ ಇಲ್ಲ, ಇದು ಒಳ್ಳೆ ಕೆಲಸ ಮಾಡಕ್ ಹೊರಟಿದ್ದೀರಿ, ನನ್ಗೆ ಏನ್ ತೊಂದರೆ ಆಗಕ್ ಸಾಧ್ಯನೇ ಇಲ್ಲ, ನನ್ ಬಿಟ್ರೆ ನಮ್ ಕ್ಷೇತ್ರದಲ್ಲಿ ಆ MLA ಹೆಂಗೆ ಗೆಲ್ತಾರೋ ನಾನು ನೋಡ್ತೀನಿ, ಈ ಒಂದು ಲೆಕ್ಕದಲ್ಲಿ ಯಾರು ಗಟ್ಟಿ ಇದಾರೋ ಆ ಗಟ್ಟಿ ಕಾರ್ಯಕರ್ತರು ಕರೀರಿ.
ನನಗೆ ಕಳೆದ ಒಂದು 2-3 ದಿವಸಗಳಿಂದ ಈಶ್ವರಪ್ಪನವರು ಫೋನ್ ಮಾಡಿದ್ರು, ಅಪ್ಪರು ನಿಮ್ಮ ಮಠದೊಳಗೆ ಒಂದು ಸಣ್ಣ ಸಭೆ ಮಾಡ್ಬೇಕಂತೀವಿ ಅಂತಂದ್ರು. ನನಗೆ ಬಹಳ ಖುಷಿ ಆಯ್ತು, ಮಾಡ್ರಿ ಅಂತಂದೆ. ಇವತ್ತು ಈ ಸಭೆ ಮಾಡುವಂತಹದ್ದು ಹೆಂಗ ಆಗೈತೆ ಅಂತಂದ್ರ, ಈ ಸಭೆಗೆ ಪೂರ್ವಭಾವಿಯಾಗಿ ನಿನ್ನೆ ಒಂದು ಕಾರ್ಯಕ್ರಮ ಇತ್ತು. ಸಾಹೇಬರು, ನಾವು, ಹಾಗೆ ನಮ್ಮ ಯತ್ನಾಳ್ ಗೌಡ್ರು, ಹಾಗೆ ಜಯಮೃತ್ಯುಂಜಯ ಸ್ವಾಮೀಜಿಯವರು, ನಾವೆಲ್ಲರೂ ಕೂಡ ಆ ವೇದಿಕೆ ಮೇಲೆ ಸೇರಿದ್ದೀವಿ. ಆ ವೇದಿಕೆ ಮೇಲೆ ಈಶ್ವರಪ್ಪಾಜಿಯವರನ್ನ ಮತ್ತು ಯತ್ನಾಳ್ ಸಾಹೇಬ್ರನ್ನ ಕೂಡಿಸಿ ಅವರಿಗೆ ಹಾರ ಹಾಕಿ ಸನ್ಮಾನ ಮಾಡಿ ಕೈ ಒಳಗೊಂದು ತಲವಾರ ಕೊಟ್ರು, ಖಡ್ಗ ಕೊಟ್ರು. ಆ ಖಡ್ಗದ ಸಂಕೇತ ಹೆಂಗಿತ್ತಂತಂದ್ರ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಈ ನಾಡಿನೊಳಗ ಹೊಕ್ಕಿರ್ತಕ್ಕಂತ ಬ್ರಿಟಿಷರನ್ನ ಹೊಡೆದೋಡಿಸಬೇಕಂತ ಖಡ್ಗ ಹಿಡ್ಕೊಂಡು ಹೋರಾಟ ಮಾಡಿದ್ರು. ಈ ಧರ್ಮ ರಕ್ಷಣೆ ಮಾಡಬೇಕಂತೇಳಿ ಛತ್ರಪತಿ ಶಿವಾಜಿ ಮಹಾರಾಜರು ಮುಂದೆ ಬಂದಾಗ ಜಗನ್ಮಾತೆ ಅಂಬಾಭವಾನಿ ಆತನಿಗೆ ಖಡ್ಗ ಕೊಟ್ಲು. ಆದ್ರೆ ನಿನ್ನೆ ಈಶ್ವರಪ್ಪನವರಿಗೆ ಖಡ್ಗ ಕೊಟ್ಟಿದ್ದಾರೆ. ಎಂತ ಖಡ್ಗ ಅಂದ್ರ, ಭ್ರಷ್ಟಾಚಾರ ಮಾಡುವಂತವರಿಗೆ, ನೀಚ ರಾಜಕಾರಣ ಮಾಡುವಂತವರಿಗೆ ಹೊಡೆದೋಡಿಸಿ ಈ ಸಮಾಜದೊಳಗೆ ದಿಟ್ಟ ರಾಜಕಾರಣದ ನೆಟ್ಟ ಹೆಜ್ಜೆಯನ್ನ ಇಡಬೇಕನ್ನುವಂತ ಉದ್ದೇಶಕ್ಕಾಗಿ ನಿನ್ನೆ ಕೂಡಿರ್ತಕ್ಕಂಥ ಎಲ್ಲ ಸಾಧು ಸಂತರುಗಳು ಸೇರ್ಕೊಂಡು ಅವರ ಕೈ ಒಳಗೆ ಗಟ್ಟಿಯಾಗಿರ್ತಕ್ಕಂಥ ಖಡ್ಗವನ್ನು ಕೊಟ್ಟಿದ್ದಾರೆ. ಬಿಜೆಪಿ ಅವರಿಗೆ ಮೋಸ ಮಾಡ್ತು ಅಂತ ಹೇಳ್ತಿದ್ರು. ನಾನು ಖಂಡಿತ ಅದು ಒಪ್ಪಂಗಿಲ್ಲ, ಬಿಜೆಪಿ ಮೋಸ ಹೋಯ್ತು ಅಂತ ಹೇಳ್ತೀನಿ ನಾನು. ಬಿಜೆಪಿ ಮೋಸ ಹೋಯಿತು. ಯಾಕಂದ್ರ ಕರ್ನಾಟಕದ ಇಡೀ ಹಾಲುಮತ ಸಮಾಜ ಈಶ್ವರಪ್ಪಣ್ಣವರ ನಂಬಿ, ನಮ್ಮ ಸಮಾಜದ ಒಬ್ಬ ವ್ಯಕ್ತಿ ಆ ಪಕ್ಷದೊಳಗೆ ಇದಾನ ಅನ್ನುವಂಥದ್ದನ್ನು ನಂಬಿ ಇಡೀ ಹಾಲುಮತ ಸಮಾಜ ಆ ಬಿಜೆಪಿಯನ್ನ ಬೆಂಬಲಿಸ್ತಿತ್ತು. ಆದ್ರೆ ಈಶ್ವರಪ್ಪನವರನ್ನು ಕೈ ಬಿಟ್ಟಿದ್ದೀರಿ, ಅದರ ಪ್ರತಿಫಲ ಅನುಭವಿಸಿದ್ದೀರಿ ನೀವು. ನಾನು ಯಾವುದೇ ಪಕ್ಷವಿತವಾಗಿ ಮಾತನಾಡೋದಿಲ್ಲ, ಕಾಂಗ್ರೆಸ್ ಆಗ್ಲಿ ಬಿಜೆಪಿ ಆಗ್ಲಿ ಯಾವುದೇ ಪಕ್ಷ ಆಗ್ಲಿ, ಆದ್ರೆ ವ್ಯಕ್ತಿಗತವಾಗಿ ಮಾತಾಡ್ತೀನಿ. ಯಾಕಂದ್ರ ಬಿಜೆಪಿಯವರು ಈಶ್ವರಪ್ಪನವರನ್ನ ಈ ಪಕ್ಷದಿಂದ ಕೈ ಬಿಟ್ಟಾಗ, ಇವರ ರಾಜೀನಾಮೆ ಕೊಟ್ಟು ಹೊರಗೆ ಬಂದಾಗ ನಿಮಗಾಗಿರ್ತಕ್ಕಂಥ ಪಾಠ ನಿಮಗೆ ಅರಿವಾಗ್ಯದ. ಈಶ್ವರಪ್ಪನವರು ಮರು ಸಂಘಟನೆಗೆ ನಿಮ್ಮೆಲ್ಲರ ಅಭಿಪ್ರಾಯ ಕೇಳೋದಕ್ಕೋಸ್ಕರ ಒಂದು ಸಭೆ ಮಾಡಿದ್ದಾರೆ. ಇದು ಒಂದ್ ಹೆಂಗಂದ್ರ ಪ್ರಥಮದೊಳಗ ಒಂದು ಹಾಲು ಮತ ಸಮಾಜದ ಮಠದಿಂದ ಆಗ್ಲಿ ಅಂತ ಕರೆದಾರ. ಯಾಕಂದ್ರ ನಮಗೆಲ್ಲ ನಮ್ಮ ಭಾಗದೊಳಗ ಒಂದು ವಾಡಿಗೆ ಅದ. ಎಂತ ವಾಡಿಗೆ ಅದತ್ತಂದ್ರ ನಾವೇನೋ ಒಂದ್ ಹೊಸ ಕಾರ್ಯ ಮಾಡ್ಬೇಕಾಗಿತ್ತಂದ್ರ ಯಾರಿಗೆ ಕರಿತೇವ್ರಿ? ಪೂಜಾರಿಗಳಿಗೆ ಬೋಣಿಗೆ ಆಗ್ಲಿ ಅಂತ ಕರಿತೀವಿ. ಇವತ್ತು ಒಂದು ಬೋಣಿಗೆ ಆಗಾಕತ್ತದ. ಎಂತ ಬೋಣಿಗೆ ಅಂತಂದ್ರ ಕೆ.ಎಸ್. ಈಶ್ವರಪ್ಪನವರನ್ನ ಒಂದು ಮೇಲ ಮಟ್ಟದ ಕುರ್ಚಿಗೆ ಕೂಡಿಸೋವರೆಗೂ ಅದು ಬಿಡಲಾರದಂತ ಒಂದು ಸಂಘಟನೆಗೆ ಇವತ್ತು ನಾವೆಲ್ಲರೂ ಕೂಡ ಒಂದು ಬೋಣಿಗೆಯನ್ನ ಆರಂಭ ಮಾಡಿದ್ದೀವಿ. ಈ ನಾಡು ಕಂಡಿರ್ತಕ್ಕಂಥ ಅನೇಕ ರಾಜಕಾರಣಿಗಳಂದ್ರೆ ನಮಗೆಲ್ಲ ಅನಿಸ್ತದ ಮೋಸ, ವಂಚನೆ. ಅದು ಒಂದು ರಾಜಕಾರಣಿ ಅಂದ್ರೆ ಒಬ್ರು ಯಾರು ನಿನ್ನೆ ಹೇಳಿದ್ರ, ಅದನ್ನ ನಾನು ಈ ಸಭೆಯೊಳಗೆ ಬಳಸಂಗಿಲ್ಲ. ಅದು ಎಲ್ಲ ಹೀನರು ಕೂಡಿರ್ತಕ್ಕಂಥ ರಾಜಕಾರಣದೊಳಗ ಸಮಾಜಕ್ಕೆ ಅನ್ಯಾಯ ಆಗಬಾರದು, ಹಿಂದುಳಿದಿರ್ತಕ್ಕಂಥ ಜಾತಿಗಳಿಗೆ ಅನ್ಯಾಯ ಆಗಬಾರದು. ಸಾಕಷ್ಟು ಜಾತಿಗಳದಾವು, ಡೋರು, ಮಚ್ಗಾರು ಬಂದಿರತಕ್ಕಂಥ ಈಶ್ವರಪ್ಪನವರಿಗೆ ಇಲ್ಲೆಲ್ಲಾ ಮಾತನಾಡ್ಬೇಕಾದ್ರೆ ಎಲ್ಲಾರು ಹೇಳಿದ್ರು, ಈಶ್ವರಪ್ಪನವರೇ ನೀವು ಮುಂದೆ ಹೆಜ್ಜೆ ಇಡ್ರಿ, ನಾವು ನಿಮ್ಮ ಜೊತೆಗೆ ಇದ್ದೇವಂತ. ನಾವು ಕಳೆದ ಬಾರಿ ಕೂಡಲ ಸಂಗಮದೊಳಗೆ ಒಂದು ಕಾರ್ಯಕ್ರಮ ಆದಾಗ ಎಲ್ಲರಿಗೂ ಗೊತ್ತಿದ್ದಂತ ವಿಷಯ ದಿಲ್ಲಿಯವರೆಗೆ ನಡಗಿಸಿ ಬಿಟ್ಟಿದ್ರು. ಅವತ್ತಾಗಿರ್ತಕ್ಕಂಥ ರಾಯಣ್ಣ ರಣಕಹಳೆ ಹೆಂಗಿತ್ತಂದ್ರ, ಸಂಗೊಳ್ಳಿ ರಾಯಣ್ಣ ರಣಕಹಳೆ ಊದದಾಗ ಬ್ರಿಟಿಷರೇ ಈ ದೇಶ ಬಿಟ್ಟು ಓಡಿಗಿದ್ರು. ಇವತ್ತ ಕೆ ಈಶ್ವರಪ್ಪನವರು ಆ ಕೂಡಲ ಸಂಗಮದೊಳಗೆ ಕೂಗಿರ್ತಕ್ಕಂಥ ಘೋಷಣೆ, ಆ ರಣಕಹಳೆ ಡೆಲ್ಲಿವರೆಗೆ ಮುಟ್ಟಿ ನಮಗೇನಾರ ತೊಂದರೆ ಆಗಿತ್ತು ಅಂತ ಹೇಳಿ ಈಶ್ವರಪ್ಪನವರನ್ನ ಹಿಡಿಯಲಕ್ಕೆ ಕಾರಣ ಮಾಡಿದ್ರು. ಆದ್ರೆ ನಾವು ಸಾಮಾನ್ಯವಾಗಿರ್ತಕ್ಕಂಥವರಲ್ಲ. ಇವತ್ತು ಇಟ್ಟಿರ್ತಕ್ಕಂಥ ಹೆಜ್ಜೆ ಸಾಮಾನ್ಯ ಹೆಜ್ಜೆ ಅಲ್ಲ. ನಾವು ಇಟ್ಟಿರ್ತಕ್ಕಂಥ ಪ್ರತಿಯೊಂದು ಹೆಜ್ಜೆ ಜಯಮೂರ್ತಿ ಸ್ವಾಮೀಜಿಗಳು ಒಂದು ಸಲಹೆ ಕೊಟ್ಟರು. ಎಂತ ಸಲಹೆ ಅಂದ್ರ RCB ಅಂತ ಹೇಳಿದ್ರು. ನಮಗೆಲ್ಲ ಕೆಲವೊಂದಿಷ್ಟು ಮಂದಿ ಆಗ್ಲೇ RCB RCB ಅಂತಿದ್ರು, ಯಾರಿಗೂ ಸಂಶಯ ಅನಿಸ್ತ ಇದು ನಡೆದಿದ್ದು ಈಶ್ವರಪ್ಪನವ್ರದ್ದು ಎಲ್ಲ ಪರಮ ಪೂಜ್ಯರ ಸಭೆ ನಡೆದದ, ಈ ಕ್ರಿಕೆಟ್ RCB ಹೆಸರು ಯಾಕೆ ತಗೋತಾರ ಅಂತ ಬಹಳಷ್ಟು ಮಂದಿಗೆ ಸಂಶಯ ಅನ್ಸಿತ್ತು. ಆದ್ರೆ ಕ್ರಿಕೆಟ್ RCB ಬೇರೆ, ಇಲ್ಲಿ ಸೇರಿರ್ತಕ್ಕಂಥ, ಇಲ್ಲಿ ಚರ್ಚೆ ಆಗುವಂತ RCB ಯಾವ್ದಂದ್ರ ಆರ್ ಅಂದ್ರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಸಿ ಅಂದ್ರ ಕಿತ್ತೂರಾಣಿ ಚೆನ್ನಮ್ಮಜ್ಜಿ ಬ್ರಿಗೇಡ್ ಅನ್ನುವಂತ ಒಂದು ಸಂಘಟನೆ ಇವತ್ತಿನ ಈ ಸಭೆ ಮುಖಾಂತರವಾಗಿ. ಸಂಘಟನೆ ಹೆಸರು ಏನ್ ಇಡ್ತಾರ ಬಿಡ್ತಾರ ಗೊತ್ತಿಲ್ಲ, ಆದ್ರ ಸಂಘಟನೆ ಹೆಸರಿನೊಳಗ ಆ ಚೆನ್ನಮ್ಮನ ಶಕ್ತಿ, ರಾಯಣ್ಣನ ಯುಕ್ತಿ ಆ ಸಂಘಟನೆ ಜೊತೆಗಿತ್ತಂದ್ರ ಆ ಗುರಿ ಮುಟ್ಟುವರೆಗೆ ನಾವು ಬಿಡೋದಿಲ್ಲ ಅನ್ನುವಂತ ಸಂದೇಶವನ್ನ ಈ ಮುಖಾಂತರವಾಗಿ. ಯಾಕಂದ್ರ ಕೆ.ಎಸ್. ಈಶ್ವರಪ್ಪನವರು ಧಾರ್ಮಿಕವಾಗಿ ಬಹಳಷ್ಟು ನಂಬಿಗಸ್ತರು, ಹಿಂದೆ ಪಡೆಯುವಂತ ಹೆಜ್ಜೆ ಆಗಬಾರದು ಅನ್ನುವಂತ ಒಂದೇ ಒಂದು ಮಾತು ಹೇಳಿ ಇಲ್ಲಿ ಕೂಡಿರ್ತಕ್ಕಂಥವ್ರು ಎಲ್ಲರಿಗೂ ಕೂಡ ಅತ್ಯಂತ ಭಕ್ತಿಪೂರ್ವಕವಾಗಿ ಎಲ್ಲರ ಅಭಿಮಾನ ಪೂರ್ವಕವಾಗಿ ಬಂದಿರತಕ್ಕಂಥ ಹಾಗೂ ನನ್ನ ಮಹಾಲ್ ಐನಾಪುರದ ಜನ ಸಾಥ್ ಕೊಟ್ಟಿರ್ತಕ್ಕಂಥ ಮೆಲಗೀರೇಶ್ವರ ಕಮಿಟಿಯವರಿಗೂ, ಎಲ್ಲ ಹಿರಿಯರಿಗೂ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪ್ರಮುಖ.
ಅಂತಹ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಯಾರ ಹೆಸರು ಕೇಳಿದ್ರೆ ಗಂಟೆಗೆ ಗುಂಡಿಗೆ ಒಂದ್ಸಲ ಮುಟ್ಟಿ ನೋಡ್ಕೋಬೇಕಾಗ್ತದೋ ಅಂತಹ ಕಿತ್ತೂರು ರಾಣಿ ಚೆನ್ನಮ್ಮನನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಇಂದಿನ ಈ ಒಂದು RCB ಸಂಘಟನೆಯ ವೇದಿಕೆಯ ಮೇಲೆ ಆಸೀನರಾದಂತ ಅವರಿವರೆನ್ನದೇ ಎಲ್ಲ ಪೂಜ್ಯ ಪಾದ ಕಮಲಗಳಿಗೂ ನನ್ನ ಭಕ್ತಿಪೂರ್ವಕವಾದಂತಹ ನಮಸ್ಕಾರಗಳು. ನಾಡು ಕಂಡಂತಹ ಅಪರೂಪದ ರಾಜಕಾರಣಿ, ಎನ್ನ ಮಾರ್ಗದರ್ಶಕರು, ಮಾಜಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ KS ಈಶ್ವರಪ್ಪಾಜಿ ಅವರಿಗೆ ನನ್ನ ಭಕ್ತಿಪೂರ್ವಕವಾದಂತಹ ಪ್ರಣಾಮಗಳನ್ನು ಸಲ್ಲಿಸುತ್ತಾ.
ಈಶ್ವರಪ್ಪ ಸಾಹೇಬ್ರ ಕಡೆ ಐತೆ. ಅದನ್ನ ಬಸವ ಕಲ್ಯಾಣದಿಂದ ಬೆಂಗಳೂರುವರೆಗೆ ನಾವು ಒಂದು ಯಾತ್ರೆ, ನಾನು ಬಹಳ ಅವರಲ್ಲಿ ಹಂಬಲ್ ರಿಕ್ವೆಸ್ಟ್, ನಾನು ಒಂದು ಯಾತ್ರೆ ಆಗ್ಬೇಕು. ಯಾತ್ರೆಗಳು ಈ ದೇಶದಲ್ಲಿ ಸಕ್ಸಸ್ ಆದಂತ ಉದಾಹರಣೆ. ಒಂದು ಹಿಂದುಳಿದ ವರ್ಗದ ಅವರು ಏನು ಯಾವುದೇ ಹೆಸರಿನಲ್ಲಿ ಒಂದು ಯಾತ್ರೆ ಇಡ್ತಾರ, ಇಡೀ ಹಳ್ಳಿ ಹಳ್ಳಿ ಒಳಗೆ ನಾವು ಡೊಳ್ಳು ಕುಣಿತ, ಕರಡಿ ಮಜಲ, ನಮ್ಮ ಗ್ರಾಮೀಣ ಸೊಗಡದಿಂದ ಅವ್ರು ಕರ್ಕೊಂಡು ಬಸವ ಕಲ್ಯಾಣದಿಂದ ಒಂದು ಯಾತ್ರೆ ಮಾಡಿ ಒಂದು ವಿರಾಟ ಶಕ್ತಿಯನ್ನು ಬೆಂಗಳೂರಲ್ಲಿ, ಅದು ಇನ್ನೂ ಎಷ್ಟು ಸಮಯ ತಗೋತಾರೆ, ಏನ್ ಕ್ರಿಯಾಯೋಜನೆ ಮಾಡ್ತಾರೆ. ನನಗೆ ಬ್ರಿಗೇಡ್ ರಾಜ್ಯ ಕಾರ್ಯದರ್ಶಿಯನ್ನು ಮಾಡಿದ್ರು ನನಗೆ ಕಾಶಿನಾಥ್ ಅವ್ರಿಗೆ. ಅಲ್ಲಿಯೂ ನಾವು ಕೆಲಸ ಮಾಡಿದ್ವಿ. ನಾನು ವೈಯಕ್ತಿಕವಾಗಿಯೂ ಸಹಾಯ ಸಹಕಾರ ಮಾಡ್ಯಾರು. ಅಧಿಕಾರ ಇದ್ದಾಗ ಅವ್ರ ಜೊತೆಗೆ ಇದ್ವಿ. ಅಧಿಕಾರ ಇದ್ದಾಗ ಬಹಳ ಜನ ನಾವು ನೋಡ್ತೀವಿ ಅಲ್ಲಿ ಬೆಂಗಳೂರ ಬೆಳಗ್ಗೆ ಎದ್ದು ಎಷ್ಟು ಜನ ಕೂಡ್ತಿದ್ರು, ಅಧಿಕಾರ ಇದ್ದಾಗ ಎಷ್ಟೋ ಜನ ಅವ್ರ ಕೈ ಬಿಟ್ರು. ಆದ್ರೆ ಅವ್ರು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ರು, ನಾನು ಏನು BY Raghavendra ಅವರು ಸೋತಿಲ್ಲ, ಮೋದಿ ಅವರ ಅಲೆಯಲ್ಲಿ ನಾನು ಸೋತು ಹೋಗಿನಿ, ಅವೆಲ್ಲ ಓಟು ಮೋದಿ ಅವ್ರ ಓಟ್ ಅಂತ ಬಹಳ ಒಂದು ಚಂದದ ಒಂದು ಸ್ಟೇಟ್ಮೆಂಟ್ ಬತ್ತು ಅವ್ರು ಮೊನ್ನೆ.
ಕರ್ಕೊಂಡು ಅದಕ್ಕಿಂತಲೂ ದೊಡ್ಡ ಪ್ರಮಾಣದಲ್ಲಿ ಆಗ್ಬೇಕು. ಅದೆಲ್ಲ ನಮ್ಮ ಕೈಯಲ್ಲಿದೆ, ನಮ್ಮ ನಿಮ್ಮ ಕೈಯಲ್ಲಿದೆ. ಆ ದೇಶದೊಳಗೆ ಯಾರೇನು ಹೆದರ್ಬೇಕಾಗಿಲ್ಲ. ಆದ್ರಿಂದ ಸಂಘಟನೆಯಲ್ಲಿ ಬಲವಿದೆ, ಸಂಘಟನೆಯಲ್ಲಿ ಶಕ್ತಿ ಇದೆ. ಎಲ್ಲಿ ಸಂಘಟನೆ ಇರ್ತದ ಅಲ್ಲಿ ಗೆಲುವು ಇದೆ ಅಂತ ಹೇಳ್ತಾರೆ ಹಿರಿಯರು. ಹೀಗಾಗಿ ನಾವು ಸ್ವಲ್ಪ ಜನ ನೂರಾರು ಮಂದಿ.
ಯುವಕರೆಲ್ಲರೂ ರೆಡಿ ಇದೀರಿ, ಹಿರಿಯರು ರೆಡಿ ಇದೀರಿ, ಎಲ್ಲ ಸಮುದಾಯದವರೆಲ್ಲ ರೆಡಿ ಇದೀರಿ. ನೀವ್ ಏನ್ ಮಾಡ್ಬೇಕಂತೀರಿ ಅದು ಆಗ್ತದೆ. ದೇವ್ರು ಮಾಡ್ಬೇಕಂತೀರ ದೇವ್ರ ಆಗ್ತದ, ದೇವ್ ಮಾಡ್ಬೇಕಂದ್ರೆ ದೇವ್ ಆಗ್ತದ. ಹೌದಾ? ನಿಮ್ಮ ಮನುಷ್ಯನಾಗ ಏನ್ ಬಂದದ? ದೇವ್ರು ಮಾಡಬೇಕು ಅಂತೇಳಿ ಹಿಂದೊಮ್ಮೆ ಬಂದಿತ್ತು ಕೂಡಲ ಸಂಗಮದಾಗ ನಾವೆಲ್ಲರೂ ಸೇರಿದ್ದೆವು.
ಹೌದಾ? ಅವತ್ತ ಬರೀ ಅದನ್ನೇ ನಾವು ಚುಚ್ಚುದು ಬೇಡ. ನೀವು ಅವತ್ತು ಗಟ್ಟಿ ಆಗ್ಲಿಲ್ಲ, ನೀವು ಅವತ್ತು ಗಟ್ಟಿ ಆಗ್ಲಿಲ್ಲ ಅಂತ ಬೇಡ. ಯಾಕಂತ ಕೇಳಿದ್ರೆ ಅವ್ರಿಗೆ ಏನೋ ದೊಡ್ಡವರಿಗೆ ಮರ್ಯಾದೆ ಕೊಟ್ರು, ಅವರು ದೊಡ್ಡವರಿಗೆ ಮರ್ಯಾದೆ ಕೊಟ್ಟು ಅದನ್ನ ಶಿಸ್ತು ಕಾಪಾಡಿಕೊಂಡ್ರು. ಆ ಮರ್ಯಾದೆ ಅವ್ರು ಇಟ್ಕೊಳ್ಳಿಲ್ಲ ಅನ್ನೋದು ನಿಮಗೆಲ್ಲರಿಗೂ ಗೊತ್ತದ, ಹೌದಾ? ಇವತ್ತು ನಿಮ್ಮ ಮನುಷ್ಯನಾಗ ಏನ್ ಬಂದದ, ಸಾಹೇಬ್ರನ್ನ ನಮ್ಮ ಮುಖಂಡನನ್ನಾಗಿ ಮಾಡಬೇಕು ಅಂತ ಬಂದದಲ್ಲ. ಮುಂದಿನ ದಿನಮಾನದೊಳಗ ಅವರು ಒಂದು ದೊಡ್ಡ ಹುದ್ದಾದಾಗ ಮುಖ್ಯಮಂತ್ರಿಯಾಗಿ ನೀವು ನೋಡುವಂತ ಒಂದು ಚಾನ್ಸ್ ಬಂದೇ ಬರ್ತದ ಅಂತ ನಾ ಹೇಳ್ತಾ ಇದ್ದೀನಿ ನಿಮಗೆ. ಯಾಕೆ ನೀವು ಗಟ್ಟಿಯಾಗಿ ದುಡಿಬೇಕು. ನೀವು ಗಟ್ಟಿಯಾಗ್ರಿ, ನೀವು ಗಟ್ಟಿಯಾಗ್ರಿ ಅಂದ್ರೆ ಅವ್ರು ನಿಮ್ ತಾನು ಬರ್ತಾ ಇರ್ಲಿಲ್ಲ. ಬಂದಾರಲ್ಲ, ಹಿಂದೊಮ್ಮೆ ನೀವು ಅವ್ರಿಗೆ ಸಹಕರಿಸಿದಿರಿ, ಹಿಂದೊಮ್ಮೆ ಮುಂದೊಮ್ಮೆ ನೀವು ಸಹಕರಿಸ್ರಿ ಅಂತ ಹೇಳಿ ನಾನು ನಿಮಗೆಲ್ಲರಿಗೂ ಕೈ ಜೋಡಿಸಿ ಕೇಳ್ತಾ ಇದ್ದೇನೆ. ಸರ್ವರಿಗೂ ಶರಣಾರ್ಥಿ.
ವಿಶ್ವಕರ್ಮ ಅಂತ ಹೇಳ್ತಾರೆ. ದಕ್ಷಿಣ ಭಾರತದ, ದಕ್ಷಿಣ ಕರ್ನಾಟಕದಲ್ಲಿ ವಿಶ್ವ ಬ್ರಾಹ್ಮಣ ಸಮಾಜ ಅಂತ ಹೇಳಿ ಕರೀತಾರೆ. ನಮಗೂ ಒಂದೊಂದ್ ಸಾರಿ ಅನಿಸ್ತೈತೆ, ನಾವು ಈಶ್ವರಪ್ಪ ಅವರ, ನಾವು ಅವ್ರ ಮೇಲೆ ಭರವಸೆ ಇಟ್ಕೊಂಡು ಹೊಂಟೇವಿ. ನಮ್ಮ ಸಮಾಜಕ್ಕೂ ಒಂದೊಂದು ಬಾರಿ ಅನಿಸ್ತೈತೆ. ನಾವು ಸಾಕಷ್ಟು ಹೋರಾಟದಾಗ ಮುಂಚೂಣಿ ಒಳಗಿರುವಂತ ಅನೇಕ ಜನ ನಮ್ಮ ಸಮುದಾಯದವರು ಅದಾರ. ಒಂದು ಆಶ್ಚರ್ಯ ಏನಂದ್ರೆ 224 ವಿಧಾನಸಭಾ ಕ್ಷೇತ್ರ ಒಳಗ ನಮ್ಮ ಸಮುದಾಯಕ್ಕೆ ಒಂದೇ ಒಂದು MLA ಆಗಕ್ಕೆ ಟಿಕೆಟ್ ಕೊಟ್ಟಿಲ್ಲ. ಲಕ್ಷ ಜನಸಂಖ್ಯೆ ನಮ್ಮ ಸಮುದಾಯ ಈ ರಾಜ್ಯದಾಗಿದೆ. ದುಡಿಸ್ಕೊಳ್ಳೋದು ಕುದುರಿ ಓಟ ಕತ್ತಿ ಪಗಾರ ಇದೇ ರೀತಿ ಐತೆ. ಅದಕ್ಕೆ ಅಂತ ಸಮಾಜಗಳನ್ನು ನನ್ನನ್ನು ಸಹ ಮಾಡುತ್ತಿರುವಂತ ನಮ್ಮೆಲ್ಲರ ನೆಚ್ಚಿನ ನಾಯಕರಂತ KS ಈಶ್ವರಪ್ಪನವರ ಕೈ ಬಲಪಡಿಸುವಂತ ಹಿಂದಿನ ಬ್ರಿಗೇಡ್ದಾಗ ಮಾಡಿದ್ವಿ, ಅದಕ್ಕಿಂತ ಹೆಚ್ಚಿನ ಕೆಲಸ ನಾವು ಮಾಡಬೇಕಾಗೈತಿ. ಅಂತ ಒಬ್ಬ ಧೀಮಂತ ನಾಯಕರನ್ನ ಇವತ್ತು ಆ ಅನ್ಯಾಯ ಮಾಡಿದ್ದೆಲ್ಲ ನಾವೆಲ್ಲ ಭಯಂಕರ ಇದುವರೆಗೆ ನಮ್ಮ ಮನಸ್ಸಿನಾಗ ನೋವು ಇಟ್ಟುಕೊಂಡು ನಮ್ಮ ನಮ್ಮ ಊರೊಳಗ ನಮ್ಮ ಮನೆಯೊಳಗ ಇಟ್ಟು ನಾವು ಮರಗ್ತಿದ್ದೀವಿ. ಅದಕ್ಕೊಂದು ಇವತ್ತು ವೇದಿಕೆ ಕಲ್ಪಿಸ್ಯಾರ. ಅದಕ್ಕೆ ಹಂಗಿಲ್ಲ, ಎಂದೂ ವ್ಯಕ್ತಿ ಆ ವ್ಯಕ್ತಿ ಜಾತಿ ಹೇಳ್ಕೊಳ್ಳ, ಧರ್ಮ ದೇಶ ಅಂತ ಹೇಳ್ಕೊತ ಕಾರ್ಯ ಮಾಡ್ಕೊತ ಬಂದಾರ. ಇದು ಮ್ಯಾಗ ಗೌರವದಿಂದ ಇರುವಂತಹ ವ್ಯಕ್ತಿನ ನೀವು ಅತ್ಯಂತ ಗೌರವದಿಂದ ಅಂತ ಹೇಳಿ ನಾ ಈ ಮೂಲಕ ವಿನಂತಿ ಮಾಡ್ಕೊತೀನಿ. ಸನ್ಮಾನ್ಯ ಶ್ರೀ KS ಈಶ್ವರಪ್ಪನವರು ಏನು ನಿರ್ಧಾರ ತಗೋತಾರ ಅದಕ್ಕೆಲ್ಲ ನಾವು ಕಟಿಬದ್ಧರಾಗದೆ ಮುಗಿಸ್ತೀನಿ.
ಧನ್ಯವಾದಗಳು.